ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ನಾಳೆ ಗುರುವಾರ, ವರ್ಷದ ಮೊದಲನೆಯ ಗುರುವಾರವೇ ಎಳ್ಳಮಾವಾಸ್ಯೆ ಬಂದಿದೆ. ಖಂಡಿತವಾಗಿಯೂ ನಮಗೆಲ್ಲ ಯಾವುದೋ ರೀತಿ ಭಯ ಇದೆ ಅಲ್ವಾ ಜೀವನದಲ್ಲಿ. ಈ ವರ್ಷ ಶನಿದೇವರ ವರ್ಷ, ಈ ವರ್ಷದಲ್ಲಿ ತುಂಬ ಅಪಘಾತಗಳಾಗಲಿ, ಅನಾಹುತಗಳಾಗಲಿ, ಸಮಸ್ಯೆಗಳಾಗಲಿ ಎದುರಾಗ್ತವೆ ಅಂತ ಹೇಳಿ ಭವಿಷ್ಯ ನುಡಿದಿದ್ದಾರೆ ಅಂತ ಹೇಳಿ ಏನೆಲ್ಲ ಟಿ ವಿಯಲ್ಲಿ ನಾವು ವೀಕ್ಷಣೆ ಮಾಡಿದ್ದೀವಲ್ಲ, ಖಂಡಿತವಾಗಿ ಅದರ ಭಯ ಪಡೋ ಅವಶ್ಯಕತೆಯೇ ಇರಲ್ಲ. ಇದೊಂದು ಪರಿಹಾರ ಮಾಡಿಕೊಡ್ರಿ, ಖಂಡಿತವಾಗಿ ನಿಮ್ಮ ಜೀವನ ಅದ್ಭುತವಾದ ಫಲಗಳನ್ನೇ ಪಡೆಯುತ್ತೆ ಸ್ನೇಹಿತರೆ. ಶನಿದೇವರು ಯಾಕೆ ಬರ್ತಾರೆ ಗೊತ್ತಾ ನಮ್ಮ ಜೀವನದಲ್ಲಿ? ಮೊದಲು ಅವರು ನಮಗೆ ಒಳ್ಳೆಯದನ್ನು ಮಾಡಲಿಕ್ಕೆ ಬರ್ತಾರೆ, ಒಳ್ಳೆಯ ರೀತಿಯಲ್ಲಿ ಪಾಠಗಳನ್ನು ಒಂದು ಸಹೃದಯದಿಂದ ಹೇಳ್ತಾರೆ. ಆಗ ನಾವು ಕೇಳದಿದ್ದಾಗ ನಮಗೆ ಶಿಕ್ಷೆ ಕೊಡಲಿಕ್ಕೆ ಬರ್ತಾರೆ ಸ್ನೇಹಿತರೆ. ಈಗ ನಾವಾದರೂ ಸಹ ನಮ್ಮ ಮನೆಯಲ್ಲಿ ಒಂದು ಮಗುವಿಗೆ ಏನೋ ಹೇಳ್ತಾ ಇದ್ದೀವಪ್ಪ, ಅದು ಒಂದು ಸರಿ ಹೇಳ್ತೀವಿ, ಎರಡು ಸರಿ ಹೇಳ್ತೀವಿ, ಮೂರು ಸರಿ ಹೇಳ್ತೀವಿ, ನೀನು ಹೋಗ್ತಾ ಇರೋ ದಾರಿ ಸರಿ ಇಲ್ಲ, ತಪ್ಪು ತಪ್ಪು ಅಂತ ಹೇಳಿ. ಅದು ಕೇಳದಿದ್ದಾಗ ನಾವೇನು ಮಾಡ್ತೀವಿ, ಹೊಡಿತೀವಲ್ವಾ? ಅದೇ ರೀತಿ ಸ್ನೇಹಿತರೆ, ಶನಿದೇವರು ಸಹ ನಮಗೆ ತುಂಬ ಜೀವನದಲ್ಲಿ ಅವಕಾಶಗಳನ್ನು ಕೊಟ್ಟಿದ್ದಾರೆ. ಒಳ್ಳೆಯ ಜೀವನ ಮಾಡು, ಒಳ್ಳೆಯ ದಾರಿಯಲ್ಲಿ ಸಾಗು, ಒಳ್ಳೆಯ ರೀತಿಯಲ್ಲಿ ಬಾಳು, ಒಳ್ಳೆಯ ಆಲೋಚನೆಗಳನ್ನೇ ಮಾಡು, ಪ್ರಾಮಾಣಿಕವಾಗಿ ನಿಮ್ಮ ಕೆಲಸದಲ್ಲಿ ನಿಯತ್ತಿರಲಿ, ಮೋಸ ಮಾಡಬೇಡಿ, ಈ ರೀತಿ ಎಲ್ಲ ಅವರು ನಮಗೆ ಪ್ರೇರಣೆ ಕೊಟ್ಟಿದ್ದರು. ನಾವು ಕೂಡ ಅದರ ಪ್ರಕಾರ ನಡ್ಕೊಂಡಿಲ್ಲ ಜೀವನದಲ್ಲಿ ಅನ್ನೋದಾದರೆ, ಅದ್ರ ಮೂಲಕ ನಾವೇನಾದರೂ ಆ ಮಾತುಗಳನ್ನು ಕೇಳದೇ ಇದ್ದಾಗ ದಂಡಂ ದಶಗುಣ ಅನ್ನೋ ಹಾಗೆ ಶಿಕ್ಷೆ ಕೊಡಲಿಕ್ಕೆ ಬರ್ತಾರೆ. ಅಂದರೆ ನಾವು ಒಳ್ಳೆಯ ರೀತಿಯಲ್ಲಿ ಹೇಳ್ದಿದ್ದಾಗ ನಮಗೆ ಪೆಟ್ಟು ಕೊಟ್ಟಾದರೂ ಸರಿಯೇ, ನಿನಗೆ ಪೆಟ್ಟು ಕೊಟ್ಟಾದರೂ ಸರಿಯೇ, ನೀನು ದಾರಿಯನ್ನು ನಾನು ಸರಿಪಡಿಸ್ತೀನಿ, ನಿನಗೆ ಕಷ್ಟ ಕಾರ್ಪಣ್ಯಗಳನ್ನು ಕೊಟ್ಟಾದರೂ ಪರವಾಗಿಲ್ಲ, ನೀನು ಮಾಡ್ತಾ ಇರೋದು ತಪ್ಪು ಅಂತ ಹೇಳಿ ನಾನು ನಿನಗೆ ಮನವರಿಕೆ ಮಾಡಿಸ್ಲಿಕ್ಕೆ ನಿನ್ನ ಜೀವನದಲ್ಲಿ ಬಂದಿದ್ದೀನಿ ಅನ್ನೋದೇ ಕರ್ಮ ಫಲದಾತನ ಒಂದು ಫಲಗಳಾಗಿದ್ದಾವೆ ಸ್ನೇಹಿತರೆ. ಹೀಗೆಲ್ಲ ನಾವು ಇಪ್ಪತ್ನಾಲ್ಕನೇ ಇಸ್ವಿಲಿ ಸಾಕ್ತಾ ಇದ್ದೀವಿ ಅಂದರೆ ನಾವೀಗ ಗುರುವಿನಲ್ಲಿ ಪ್ರಾರಬ್ಧ ಕರ್ಮಗಳನ್ನು ಅರ್ಪಿಸ್ಬಿಟ್ಟಿದ್ವಿ. ಗುರುವಿನ ಹನ್ನೊಂದು ವಚನಗಳ ಮೂಲಕ ನಮ್ಮ ಜೀವನದಲ್ಲಿ ನಾವು ಏನೇ ತಪ್ಪುಗಳನ್ನು ಮಾಡಿದ್ವಲ್ಲ, ತಿಳಿದೋ ತಿಳಿಯದೋ ಎಷ್ಟೆಲ್ಲ ತಪ್ಪುಗಳನ್ನು ಮಾಡಿದ್ವಲ್ಲ, ಅದೆಲ್ಲಕ್ಕೂ ಕ್ಷಮೆ ಇರಲಿ ತಂದೆ ಅಂತೇಳಿ ಬಾಬಾನ ಪಾದಗಳ ಮೇಲೆ ಆ ತಪ್ಪುಗಳನ್ನು ಹಾಕಿ ನಾವು ಈಗ ಒಳ್ಳೆಯ ರೀತಿಯಲ್ಲಿ ಜೀವನ ಮಾಡ್ತಾಯಿದ್ದೀವಿ, ಒಳ್ಳೆಯದನ್ನೇ ಆಯ್ಕೆ ಮಾಡ್ಕೊಳ್ತಿದ್ದೀವಿ, ಒಳ್ಳೆಯ ದಾರಿಯಲ್ಲೇ ನಡೀತಾ ಇದ್ದೀವಿ. ಖಂಡಿತವಾಗಿ ಈ ರೀತಿ ನಾವು ಸಾಕ್ತಾ ಇದ್ದೀವಿ ಅಂದಾಗ ಖಂಡಿತವಾಗಿಯೂ ನಮಗೆ ಒಳ್ಳೆಯದೇ ಆಗುತ್ತೆ. ಶನಿದೇವರು ವರ್ಷ ಇದು. ಶನಿದೇವರು ನಮ್ಮ ಜೀವನದಲ್ಲಿ ನಾವು ಮಾಡಿರೋ ತಪ್ಪಿಗೆ ಶಿಕ್ಷೆ ಕೊಡಲಿಕ್ಕೆ ಬರ್ತಾ ಇದ್ದಾರೆ ಅನ್ನೋ ಅನ್ನೋದಕ್ಕಿಂತ ಮೊದಲೇ ನಾವು ಜೀವನದಲ್ಲಿ ನಾವು ಬದಲಾವಣೆ ಹೊಂದ್ಬಿಟ್ಟಿದ್ದೀವಿ. ಗುರುವಿನ ಪಾದಗಳನ್ನು ಗಟ್ಟಿಯಾಗಿ ಹಿಡ್ಕೊಂಡು ನಾವೀಗ ನಮ್ಮಲ್ಲೇ ಅನೇಕ ರೀತಿಯ ಬದಲಾವಣೆಗಳನ್ನು ಕಂಡುಕೊಳ್ಳಿದ್ದೀವಿ ಕಂಡುಕೊಂಡಿದ್ದೀವಲ್ವಾ. ಹಾಗಾಗಿ ನಮಗೆ ಯಾವುದೇ ರೀತಿ ಭಯಪಡುವ ಅವಶ್ಯಕತೆ ಇರೋಲ್ಲ ಸ್ನೇಹಿತರೆ. ಈಗ ನಾವು ಒಳ್ಳೆಯ ನಮ್ಮ ಮಾರ್ಗದರ್ಶನ ಒಳ್ಳೆಯ ರೀತಿಯಲ್ಲಿ ನಮಗೆ ಸಿಗ್ತಾ ಇದೆ, ಅದ್ರ ಪ್ರಕಾರನೇ ನಾವು ನಡ್ಕೊಳ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ನಮ್ಮ ಜೀವನದಲ್ಲಿ ನಾವು ಅನೇಕ ರೀತಿಯ ಒಳ್ಳೊಳ್ಳೆಯ ಬದಲಾವಣೆಗಳನ್ನು ಮಾಡಿಕೊಂಡು ಒಳ್ಳೆಯ ದಾರಿಯಲ್ಲಿ ನಡೀತಿದ್ದೀವಿ, ಒಳ್ಳೆಯದನ್ನೇ ಆಲೋಚನೆ ಮಾಡ್ತಿದ್ದೀವಿ. ಯಾರಿಗೂ ಸಹ ಕನಸಲ್ಲೂ ಕೂಡ ಕೆಟ್ಟದನ್ನು ಬಯಸದೆ ಒಳ್ಳೆಯ ರೀತಿಯಲ್ಲಿ ಪರಿವರ್ತನೆ ಆಗಿದ್ದೀವಿ ಅಂದಾಗ ಖಂಡಿತವಾಗಿಯೂ ನಾವು ಈ ವರ್ಷಕ್ಕಾಗಲಿ ಶನಿದೇವರಿಗಾಗಲಿ ಹೆದರೋ ಅವಶ್ಯಕತೆ ಇಲ್ಲ. ಕರ್ಮ ಫಲದಾತ ಶನಿದೇವರು ಅವರು ಸಹ ನಮ್ಮ ಕರ್ಮಗಳನ್ನು ನೋಡ್ತಾರೆ. ಮೊದಲು ಅವರು ನಮ್ಮ ಜೀವನದಲ್ಲಿ ಬರೋಕ್ಕಿಂತ ಮೊದಲು ಕರ್ಮಗಳನ್ನು ನೋಡ್ತಾರೆ. ಹೌದು, ಇವರು ಈ ರೀತಿ ತಪ್ಪುಗಳನ್ನು ಮಾಡಿದ್ರು, ಈಗ ಗುರುವಿನ ಅನುಗ್ರಹ ಆಶೀರ್ವಾದದೊಂದಿಗೆ ಗುರುವಿನ ಮೇಲೆ ನಂಬಿಕೆ ಇಟ್ಟು ಈಗೆಲ್ಲ ಪಾಪಕರ್ಮಗಳನ್ನ ಕ್ಷಮಿಸು ಅಂತ ಹೇಳಿ ಗುರುವಿನ ಪಾದಗಳ ಮೇಲೆ ಅರ್ಪಣೆ ಮಾಡಿ ಈಗ ಒಳ್ಳೆಯ ಜೀವನದ ಆಯ್ಕೆಯನ್ನು ಮಾಡ್ಕೊಂಡಿದ್ದಾರೆ. ಹಾಗಾಗಿ ಇವರ ಶಿಕ್ಷೆಯ ಪ್ರಮಾಣವನ್ನು ಸಹ ನಾನು ಕಡಿಮೆಗೊಳಿಸ್ತೀನಿ. ಅಂದ್ರೆ ಏನೋ ಒಂದು ದೊಡ್ಡ ಅನಾಹುತ ಆಗಿ ನಾವು ಸಾಯುವಂಥ ಸಂದರ್ಭ, ಸಾಯಲೇಬೇಕಾ ಸಂದರ್ಭದಲ್ಲಿ ಅಂತ ಸ್ಥಿತಿ ಇದ್ರೂ ಕೂಡ, ಅಪಮೃತ್ಯುವಿಗೆ ಈಡಾಗೋ ಸಂದರ್ಭ ಬಂದರೂ ಕೂಡ ಆ ಸಮಯವನ್ನ ತಪ್ಪಿಸ್ತಾರೆ ಶನಿದೇವರು. ಹೌದು, ಇವ್ರೀಗ ಬದಲಾವಣೆ ಆಗಿದ್ದಾರೆ, ಗುರುವಿನ ಮಾರ್ಗದರ್ಶನದಲ್ಲಿ ಸಾಕ್ತಾ ಇದ್ದಾರೆ, ಒಳ್ಳೆಯದನ್ನೇ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದಾರೆ. ಖಂಡಿತವಾಗಿ ಇವರಿಗೆ ಅಷ್ಟು ದೊಡ್ಡ ಶಿಕ್ಷೆ ಕೊಡೋದು ಬೇಡ, ಇವರಿಗೆ ಬದುಕಲಿಕ್ಕೆ ಮತ್ತೊಂದು ಅವಕಾಶ ಕೊಡೋಣ ಅಂತೇಳಿ ಅವರು ನಮಗೆ ಒಳಿ ಒಳಿತು ಮಾಡ್ತಾರೆ. ಹಾಗಾಗಿ ಯಾರೋ ಏನೋ ಭವಿಷ್ಯ ನುಡಿದ್ರು ಅಂತೇಳಿ ನೀವು ಚಿಂತೆಗೀಡಾಗೋದು ಅವಶ್ಯಕತೆ ಇಲ್ಲ. ಹಾಗೆ ಯಾರ್ಯಾರೋ ಏನೇನೋ ಹೇಳಿದ್ರು ಅಂತ ಅಷ್ಟು ಲಕ್ಷ ಕೊಟ್ಟು ಇಷ್ಟು ಲಕ್ಷ ಕೊಟ್ಟು ಹೋಮ ಹವನಗಳನ್ನ ಮಾಡಿಸ್ಕೊಳ್ಳೋದ್ರಿಂದ ಏನು ಪ್ರಯೋಜನ ಇಲ್ಲ ಸ್ನೇಹಿತರೆ. ಯಾಕೆ ಗೊತ್ತಾ? ಅದರಿಂದ ಪ್ರಸನ್ನರಾಗಲ್ಲ ಶನಿದೇವರು. ನಾವು ಮೇಲ್ಮುಖವಾಗಿ ಏನು ನಮ್ಮ ತಪ್ಪುಗಳಿಗೆ ಶಿಕ್ಷೆ ಕೊಟ್ಬಿಡ್ತಾರೆ ಅಂತೇಳಿ ಮೇಲ್ಮುಖವಾಗಿ ನಾವು ಏನ್ ಪರಿಹಾರ ಮಾಡ್ಕೊಳ್ತೀವಲ್ಲ, ಆ ಪರಿಹಾರಕ್ಕೆ ಅವರು ಒಲಿಯಲ್ಲ. ಅವರು ಒಲಿಯೋದು ನಮ್ಮ ಅಂತರಂಗದ ಶುದ್ಧಿಯಿಂದ. ನಾವು ಸಂಪೂರ್ಣವಾಗಿ ನಮ್ಮ ಆತ್ಮಸಾಕ್ಷಿಯಾಗಿ ನಾವು ಅಂತರಂಗದಿಂದ ಬದಲಾಗಿದೀವಾ, ಹೌದಾ, ಹಿಂದೆ ಮಾಡಿದ ತಪ್ಪುಗಳನ್ನೆಲ್ಲ ನಾವು ಮರೆತು ಮುಂದೆ ಒಳ್ಳೆಯ ಹೆಜ್ಜೆಗಳನ್ನ ಇಡಬೇಕು ಅನ್ನೋ ಒಂದು ಸದುದ್ದೇಶದಿಂದ ನಮ್ಮ ದಾರಿಯನ್ನ, ನಮ್ಮ ಜೀವನವನ್ನ ಒಂದು ಒಳ್ಳೆಯ ರೀತಿಯಲ್ಲಿ ನಾವು ಬದಲಾಯಿಸ್ಕೊಂಡು ಬದಲಾಯಿಸ್ಕೊಂಡು ಸಾಕ್ತಾ ಇದೀವಾ, ಇದನ್ನ ತೂಗ್ತಾರೆ. ಇದನ್ನ ತೂಗಿ ಅಳೆದು ಸಮತಟ್ಟಾಗಿ ನಮಗೆ ಅದಕ್ಕೆ ತಕ್ಕಾದ ಕರ್ಮ ಫಲಗಳನ್ನ ಕೊಟ್ಟು ಹೋಗ್ತಾರೆ ಸ್ನೇಹಿತರೆ. ಅವ್ರು ಶಿಕ್ಷೆ ಕೊಡ್ಲಿಕ್ಕೆ ಅಂತಾನೆ ನಮ್ಮ ಜೀವನದಲ್ಲಿ ಬಂದಿದ್ರು ಕೂಡ ಶಿಕ್ಷೆಯ ಪ್ರಮಾಣವನ್ನ ತಗ್ಸಿ ಬದುಕಲಿಕ್ಕೆ ಮತ್ತೊಂದು ಅವಕಾಶ ಕೊಟ್ಟು ಹೋಗ್ತಾರೆ ಸ್ನೇಹಿತರೆ. ಅದಕ್ಕಾಗಿ ನಾಳೆ ಎಳ್ಳು ಅಮಾವಾಸ್ಯೆ ಇದೆ, ಗುರುವಾರನೇ ಬಂದಿದೆ. ಇಪ್ಪತ್ನಾಲ್ಕನೇ ಇಸ್ವಿಯ ಮೊದಲ ಗುರುವಾರ ಎಳ್ಳು ಅಮಾವಾಸ್ಯೆ ಬಂದಿರೋದು ನಮ್ಮ ಅದೃಷ್ಟ ಅಂತಾನೆ ತಿಳ್ಕೊಬೇಕು. ಯಾಕಂದ್ರೆ ನಾವು ಇದು ಶನಿದೇವರ ವರ್ಷವಾಗಿದೆ. ಹಾಗಾಗಿ ನಾವು ಗುರುವಿನ ಬಲ ಇದ್ರೆ ಎಂತಹ ಸಮಸ್ಯೆಗಳಿಂದ ಪಾರಾಗ್ಬೋದು. ಹಾಗಾಗಿ ಗುರುವಿನ ಪಾದಗಳಿಗೆ ನಾವು ನಮ್ಮ ಜೀವನವನ್ನ ಅರ್ಪಣೆ ಮಾಡ್ಕೊಂಡು ಒಳ್ಳೆ ರೀತಿಯಲ್ಲಿ ಸಾಕ್ತಾ ಇದೀವಿ ಅಂದ್ರೆ ಖಂಡಿತವಾಗಿಯೂ ನಾವು ನಾಳೆ ಇದೊಂದು ಪರಿಹಾರ ಮಾಡ್ಕೊಂಡ್ರೆ ಶನಿದೇವರು ಕೂಡ ಪ್ರಸನ್ನರಾಗ್ತಾರೆ. ಯಾವುದೇ ರೀತಿ ಮದುವೆ ಆಗ್ತಾ ಇಲ್ಲ ಅಂದ್ರೆ ಆ ಶುಭಯೋಗ ಬರುತ್ತೆ. ಹಾಗೆ ಸಾಲದ ಸಮಸ್ಯೆಯಲ್ಲಿ ಸಿಲುಕಿದ್ವಿ ಅಂದ್ರೆ ಅದಕ್ಕೊಂದು ಪರಿಹಾರ ಸಿಗೋ ಹಾಗೆ ಮಾಡ್ತಾರೆ. ಹಾಗೆ ನಾವು ಅನಾರೋಗ್ಯದ ಸಮಸ್ಯೆಯಿಂದ ಬಳಲ್ತಾ ಇದೀವಿ ಅಂದ್ರೆ ಖಂಡಿತವಾಗಿಯೂ ಆರೋಗ್ಯ ನಮ್ದು ವೃದ್ಧಿಸುತ್ತೆ. ಹಾಗೆ ಮನೆಯಲ್ಲಿ ಖಿನ್ನತೆ, ಪದೇ ಪದೇ ಜಗಳ ಆಗ್ತಾ ಇದೆ, ಸಮಸ್ಯೆ ಆಗ್ತಾ ಇದೆ, ಇವೆಲ್ಲ ಸಮಸ್ಯೆಗಳಿಂದನೂ ನಮಗೆ ಪರಿಹಾರ ಸಿಗ್ತಾ ಹೋಗುತ್ತೆ. ಎಲ್ಲ ಶುಭ ಯೋಗಗಳನ್ನ ಕರ್ಮಕ್ಕನುಸಾರವಾಗಿ ಕೊಡ್ಲಿಕ್ಕೆ ಕರ್ಮ ಫಲದಾತ ಅಂದ್ರೆ ಶನಿದೇವರು ಬಂದಿದ್ದಾರೆ ಅಂತಾನೆ ನಾವು ತಿಳ್ಕೊಬೇಕು. ಹೌದು, ನಾವು ತಪ್ಪು ಮಾಡಿದೀವಾ, ಅದಕ್ಕೆ ಶಿಕ್ಷೆ ಕೊಡ್ಲಿಕ್ಕೆ ಬಂದಿದ್ದಾರೆ ಅಂತ ವಾಸ್ತವವಾಗಿ ನಾವು ಒಪ್ಕೋಬೇಕು. ಇಲ್ಲಪ್ಪ, ನಾನು ತಪ್ಪು ಮಾಡಿಲ್ಲ, ನಾನು ಒಳ್ಳೆ ದಾರಿಯಲ್ಲೇ ಸಾಕ್ತಾ ಇದ್ದೀನಿ, ನನಗೆ ಹಾಗಾಗಿ ನನಗೇನು ಕೆಟ್ಟದಾಗಲ್ಲ ಅಂತ ಆತ್ಮವಿಶ್ವಾಸ ನಿಮ್ಮಲ್ಲಿದೆಯಾ, ಖಂಡಿತವಾಗಿ ಅದಕ್ಕೆ ತಕ್ಕ ಫಲನೇ ಸಿಗುತ್ತೆ. ಇಲ್ಲಪ್ಪ, ನಾನು ಮೊದಲೇ ತುಂಬಾ ತಪ್ಪು ಮಾಡಿದ್ದೆ, ನಾನೀಗ ಪ್ರಾಯಶ್ಚಿತ್ತ ಪಟ್ಟು ಪಶ್ಚಾತ್ತಾಪ ಪಟ್ಟು ಗುರುವಿನ ಪಾದಗಳ ಮೇಲೆ ಅವನ್ನ ಅರ್ಪಣೆ ಮಾಡಿ ನಾನೀಗ ಹೊಸ ಜೀವನವನ್ನ ಪ್ರಾರಂಭಿಸಿದ್ದೀನಿ, ಹೊಸದಾಗಿ ಹೊಸದೊಂದು ತಿರುವಿನೊಂದಿಗೆ ನನ್ನ ಜೀವನವನ್ನ ಸಾಗಿಸ್ತಾ ಇದ್ದೀನಿ, ಒಳ್ಳೆಯ ದಾರಿಯಲ್ಲಿ, ಒಳ್ಳೆಯ ನಡತೆಯಲ್ಲಿ, ಒಳ್ಳೆಯ ಗುಣಗಳ ಅನುಸಾರವಾಗಿ ನಾನು ಹೋಗ್ತಾ ಇದ್ದೀನಿ, ಅಷ್ಟು ದೃಢವಾಗಿದೆ ನನ್ನ ವಿಶ್ವಾಸ ಅಂತ ನಮ್ಮಲ್ಲಿ ನಮಗೆ ನಂಬಿಕೆ ಇದ್ರೆ ಖಂಡಿತವಾಗಿ ಅದಕ್ಕೆ ತಕ್ಕ ಫಲಗಳನ್ನೇ ಶನಿತಾತ ಕೊಡ್ತಾ ಹೋಗ್ತಾರೆ, ಶನಿ ಪರಮಾತ್ಮ ಕೊಡ್ತಾರೆ. ಯಾವ ರೀತಿ ಅಂದ್ರೆ, ಓ ಇವರು ಹಿಂದೆ ತಪ್ಪುಗಳನ್ನ ಮಾಡಿದ್ರು, ಈಗ ಇವರು ಇವ್ರ ತಪ್ಪುಗಳನ್ನ ತಿದ್ಕೊಂಡಿದ್ದಾರೆ, ಗುರುವಿನಲ್ಲಿ ಇವರು ಶ್ರದ್ಧೆಯನ್ನು ಇಟ್ಟು ಗುರು ಮಾರ್ಗದರ್ಶನದಲ್ಲಿ ಇವರು ಸಾಕ್ತಾ ಇದ್ದಾರೆ, ಖಂಡಿತವಾಗಿಯೂ ಇವರ ಶಿಕ್ಷೆಯ ಪ್ರಮಾಣವನ್ನ ಸೋಣ. ಯಾಕಂದ್ರೆ ಇವರು ಪಶ್ಚಾತ್ತಾಪ ಪಟ್ಟಿದ್ದಾರೆ, ಪಶ್ಚಾತ್ತಾಪ ಪಟ್ಟು ಕ್ಷಮೆಯನ್ನು ಯಾಚಿಸಿ ಒಳ್ಳೆಯ ಜೀವನವನ್ನು ಅನುಸರಿಸಿ ಹೋಗ್ತಾ ಇದ್ದಾರೆ. ಖಂಡಿತವಾಗಿ ಇವರಿಗೆ ಬದುಕಲಿಕ್ಕೆ ಒಂದು ಹೊಸ ಅವಕಾಶವನ್ನು ಕೊಡೋಣ ಅಂತೇಳಿ ಆ ಕರ್ಮ ಫಲದಾತ, ಆ ಶನಿಯ ದೇಹ ಕಠೋರವಾಗಿ ಕಾಣಿಸ್ಬೋದು, ಅವರ ಆಕಾರ ವಿಕಾರ, ಆದರೆ ಅವರ ಮನಸ್ಸು ಬಹಳ ಸಹೃದಯಾಗಿದೆ. ಅವರು ಕೂಡ ಕರುಣಾಮಯಿ ಪ್ರೇಮಮಯಿಯಾಗಿದ್ದಾರೆ, ಶಾಂತವಾದ ನೆರಳಿದ್ದಂತೆ ಸ್ನೇಹಿತರೆ. ಹಾಗಾಗಿ ನಾವು ಅವರ ಪ್ರೀತಿಯನ್ನು ಸಂಪಾದಿಸಬೇಕು ಅಂದ್ರೆ ಯಾರೋ ಭವಿಷ್ಯ ನುಡಿದು ಆ ಹವನ ಈ ಹೋಮ ಮಾಡಿಸೋದ್ರ ಬದಲು ನಾವು ಮೊದಲು ನಮ್ಮ ಅಂತರಂಗದಿಂದ ಶುದ್ಧತೆಯನ್ನು ಹೊಂದಬೇಕು. ನಮ್ಮ ಮನಸ್ಸಿನ ವಿಚಾರಗಳು ಎಷ್ಟು ಪರಿಶುದ್ಧವಾಗ್ತಾ ಹೋಗ್ತವೋ ಕರ್ಮ ಫಲದಾತನ ಶಿಕ್ಷೆಗಳು ಕೂಡ ಅಷ್ಟೇ ಪ್ರಮಾಣವಾಗಿ ಕಡಿಮೆ ಆಗ್ತಾ ಹೋಗ್ತವೆ ಸ್ನೇಹಿತರೆ. ಈ ವಿಚಾರವನ್ನು ನೀವು ಮರಿಬಾರ್ದು ಸ್ನೇಹಿತರೆ. ಹಾಗಾದ್ರೆ ನಾಳೆ ಏನ್ ಮಾಡ್ಬೇಕು ಅಂತ ತಿಳಿಸ್ತಾ ಇದ್ದೀನಿ. ಖಂಡಿತವಾಗಿ ಈ ಪರಿಹಾರ ಮಾಡ್ಕೊಂಡ್ರೆ ನಿಮ್ಮ ಜೀವನದಲ್ಲಿ ಬಹಳ ಅದ್ಭುತ ತಿರುವುಗಳು ನಿಮಗೆ ಸಿಗ್ತಾ ಹೋಗ್ತವೆ. ಈ ವರ್ಷ ಅಲ್ಲ, ಇಂದ ಎಷ್ಟೇ ವರ್ಷಗಳು ನಮ್ಮ ಜೀವನದಲ್ಲಿ ಬಂದರೂ ಕೂಡ ನಮ್ಮ ಮನಸ್ಸಿನ ಆಲೋಚನೆಗಳು ಉದ್ದೇಶಗಳು ಒಳ್ಳೇದಾಗಿದ್ರೆ ಅವೆಲ್ಲವೂ ನಮಗೆ ಫಲಗಳೇ ಕೊಡ್ತವೆ ಸ್ನೇಹಿತರೆ. ಹಾಗಾಗಿ ನಾಳೆ ದಿನ ನೀವು ಸ್ನೇಹಿತರೆ, ನಾಳೆ ಒಂದು ಕೆ ಜಿ, ಅರ್ಧ ಕೆ ಜಿ, ಕಾಲು ಕೆ ಜಿ ಎಳ್ಳನ್ನು ತಗೊಳ್ರಿ. ಇವತ್ತೇ ತೊಗೊಂಬಂದ್ರು ಸರಿ, ತೊಗೊಂಡು ಬಂದು ಮನೇಲಿ ಇಟ್ಕೊಳ್ರಿ. ಇಟ್ಕೊಂಡು ಸ್ನಾನ ಮಾಡೋ ನೀರಿಗೆ ಆ ಎಳ್ಳನ್ನು, ಕಪ್ಪು ಎಳ್ಳೇ ಆಗಬೇಕು, ಕಪ್ಪು ಎಳ್ಳನ್ನು ಬೆರೆಸಿ ಸ್ನಾನ ಮಾಡಬೇಕು. ಸ್ನಾನ ಮಾಡೋಕ್ಕಿಂತ ಬೊಗಸೆಯಲ್ಲಿ ಕೈಯಲ್ಲಿ ಬೊಗ ಸ್ನಾನ ಮಾಡೋಕ್ಕಿಂತ ಮೊದಲು ಒಂದು ಬೊಗಸೆಯಲ್ಲಿ ನೀರನ್ನು ಹಿಡ್ಕೊಂಡು ಪ್ರಾರ್ಥನೆ ಮಾಡ್ಕೋಬೇಕು. ಗುರುವೇ, ನಾನು ಮಾಡಿದ ತಪ್ಪುಗಳಿಗೆ, ತಿಳಿದೋ ತಿಳಿಯದೋ ಮಾಡಿದ ತಪ್ಪುಗಳನ್ನೆಲ್ಲ ಕ್ಷಮಿಸುವಂತ ನಾನು ನಿನ್ನ ಪಾದಗಳ ಮೇಲೆ ಬಿದ್ದಿದ್ದೀನಿ. ಈಗ ಒಳ್ಳೆಯ ರೀತಿಯಲ್ಲಿ ನಾನು ಸಾಗೋ ತೀರ್ಮಾನವನ್ನು ತೆಗೆದುಕೊಂಡಿದ್ದೀನಿ, ಅದೇ ರೀತಿಲಿ ನಾನು ಹೋಗ್ತಾ ಇದ್ದೀನಿ. ಖಂಡಿತವಾಗಿಯೂ ನಿಮ್ಮ ಅನುಗ್ರಹ ಆಶೀರ್ವಾದ ಇರಲಿ, ಹಾಗೆ ಶನಿದೇವರ ಅನುಗ್ರಹ ಆಶೀರ್ವಾದವೂ ನಮ್ಮ ಮೇಲೆ ಇರಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ರಿ. ನನ್ನನ್ನು ರೋಗ ಮುಕ್ತವನ್ನಾಗಿಸು, ನನ್ನ ಜೀವನದಲ್ಲಿ ಕಷ್ಟ ಕಾರ್ಪಣ್ಯಗಳನ್ನು ಎದುರಿಸೋ ಶಕ್ತಿಯನ್ನು ಕೊಡು, ಧೈರ್ಯ ಕೊಡು, ಅವೆಲ್ಲದರಿಂದ ಹೊರಗೆ ಬರುವ ದಾರಿಯನ್ನು ತೋರಿಸು ಅಂತೇಳಿ ಈ ರೀತಿಯೆಲ್ಲ ನಾವು ಶನಿದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು, ಗುರುವಿನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಆ ಬೊಗಸೆ ನೀರನ್ನು ನಮ್ಮ ತಲೆ ಮೇಲೆ ಹಾಕೊಂಡು ನಂತರ ಸ್ನಾನ ಮಾಡ್ಬೋದು. ಆ ನಂತರ ನೀವು ಸಿಂಟೆಕ್ಸಲ್ಲಿ ಬರೋ ನೀರಲ್ಲಿ ಯಾವುದೇ ರೀತಿ ನೀವು ಬೇರೆ ರೀತಿ ಒಂದು ಸಲಕರಣೆಗಳನ್ನು ಬಳಸ್ಕೊಂಡು ಸ್ನಾನ ಮಾಡ್ತೀರಿ ಅಂದರೆ, ಬೇರೆ ಬೇರೆ ರೀತಿಯಲ್ಲಿ ನೀವು ಸ್ನಾನ ಮಾಡ್ತೀನಿ ಅಂದರೆ ಸಹ ಮಾಡ್ಬೋದು ಸ್ನೇಹಿತರೆ. ಅದಕ್ಕಿಂತ ಮೊದಲು ನೀವು ನಮ್ಮ ಮನೆಯಲ್ಲಿ ಸಿಂಟೆಕ್ಸಿಂದ ನೀರು ಬರುತ್ತೆ, ಹಾಗಾಗಿ ಎಳ್ಳು ಅದಕ್ಕೆ ಬರ್ಸ್ಲಿಕ್ಕೆ ಕಷ್ಟ ಆಗುತ್ತೆ ಅಂದವರು ಏನು ಮಾಡಬೇಕಪ್ಪ ಅಂದರೆ ಗ್ಯಾಸಲ್ಲೇ ಸ್ವಲ್ಪ ನೀರನ್ನು ಕಾಯಿಸ್ಕೊಂಡು ಅದಕ್ಕೆ ಎಳ್ಳು ಮಿಶ್ರಣ ಮಾಡಿಕೊಂಡು ಅದನ್ನು ಮೊದಲು ಒಂದು ಚಂಬಲ್ಲಿ ತಗೊಂಡು ಅದನ್ನು ಅದರಿಂದ ಮೊದಲು ತುಂಬಿಸ್ಕೊಂಡು ನಂತರ ಅದರಿಂದ ಸ್ನಾನ ಮಾಡಿಕೊಂಡು ನಂತರ ನೀವು ಯಾವ್ದಾರ ರೀತಿಯಲ್ಲಿ ಸ್ನಾನ ಮಾಡ್ಕೊಳ್ರಿ ಸ್ನೇಹಿತರೆ, ಏನೂ ತೊಂದರೆ ಇಲ್ಲ. ನಂತರ ಆ ಎಳ್ಳನ್ನು ಸ್ವಲ್ಪ ಒಂದು ಕೆ ಜಿ ಎಳ್ಳು, ಕಾಲು ಕೆ ಜಿ ಸ್ವಲ್ಪ ಎಳ್ಳನ್ನು ನೀವು ಸ್ವಲ್ಪ ಎಳ್ಳನ್ನು ಈ ರೀತಿ ಸ್ನಾನಕ್ಕೆ ಬಳಸ್ಕೊಂಡಿರ್ತೀರ. ಇನ್ನು ಉಳಿದ ಎಳ್ಳನ್ನು ಒಂದು ಹಳದಿ ವಸ್ತ್ರ ತಗೊಂಡು ಅದರಲ್ಲಿ ಹಾಕಿ ಕಟ್ಟಬೇಕು. ಕಟ್ಟಿ ಅದನ್ನು ಗುರುವಿನ ಪಾದಗಳ ಮುಂದೆ ಇಡಬೇಕು. ಬಾಬನ ಫೋಟೋದ ಎದುರಿಗೆ ಇಟ್ಟು ಪ್ರಾರ್ಥನೆ ಮಾಡ್ಕೋಬೇಕು. ಅಲ್ಲೂ ಕೂಡ, ಗುರುವೇ, ನಾನು ಏನೇನೋ ತಪ್ಪುಗಳನ್ನು ಮಾಡಿಬಿಟ್ಟೆ, ನನಗೆ ತಿಳಿದೋ ತಿಳಿಯದೆಯೋ ಕೆಟ್ಟ ಮೋಸದ ವಂಚನೆಗಳನ್ನಾಗಲಿ ಯಾವುದೋ ಯಾರೋ ಏನೋ ಹೇಳಿದ್ರು ಅಂತ ಹೇಳಿ ನನ್ನ ಜೀವನದಲ್ಲಿ ನಾನು ಮಾಡಬಾರ್ದು ತಪ್ಪುಗಳನ್ನೆಲ್ಲ ಮಾಡಿಬಿಟ್ನಪ್ಪ. ಈಗ ನಾನು ಅವೆಲ್ಲವನ್ನ ಮರೆತು ಬಿಟ್ಟಿದ್ದೀನಿ. ಹಿಂದೆ ಆ ನಡೆದಿರೋ ಕೆಟ್ಟ ಕನಸು ಅಂತ ಹೇಳಿ ನಾವೆಲ್ಲವನ್ನ ಮರೆತು ಈಗ ನಾನು ಒಳ್ಳೆಯ ಜೀವನವನ್ನು ನಡೆಸಲಿಕ್ಕೆ ಶುರು ಮಾಡಿದ್ದೀನಿ. ನಿನ್ನಲ್ಲಿ ವಿಶ್ವಾಸ ಇಟ್ಟು ನಂಬಿಕೆ ಇಟ್ಟು ನಾನು ಒಳ್ಳೆಯ ಕರ್ಮಗಳನ್ನು ಮಾಡಲಿಕ್ಕೆ ಶುರು ಮಾಡಿದ್ದೀನಲ್ವಾ ತಂದೆ. ಹಾಗಾಗಿ ಶನಿದೇವರ ಅನುಗ್ರಹ ಆಶೀರ್ವಾದವು ನಮ್ ಸಿಗುವ ಹಾಗೆ ಪ್ರಸನ್ನತೆ ಮೂಡುವ ಹಾಗೆ ಆಶೀರ್ವಾದ ಮಾಡು ಅಂತೇಳಿ ಗುರುವಿನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನಂತರ ಆ ಎಳ್ಳು ಗಂಟನ ನಮ್ಮ ಕೈಯಲ್ಲಿ ಹಿಡ್ಕೊಂಡು ನಾವು ಮತ್ತೆ ಶನಿದೇವರಲ್ಲಿ ಪ್ರಾರ್ಥನೆ ಮಾಡ್ಕೋಬೇಕು. ಕರ್ಮ ಫಲದಾತನೇ ಶನಿದೇವನೇ, ನಾನು ಹಿಂದೆ ಎಲ್ಲಿ ಏನೇನೋ ತುಂಬ ತಪ್ಪುಗಳನ್ನು ಮಾಡಿದ್ದೀನಿ, ಆದರೆ ಈಗ ಜೀವನದಲ್ಲಿ ನಾನು ಯಾವುದೇ ರೀತಿ ತಪ್ಪುಗಳನ್ನು ಮಾಡಲ್ಲ, ಒಳ್ಳೆಯ ರೀತಿಯಲ್ಲಿ ಸಾಕ್ತೀನಿ, ಒಳ್ಳೆಯ ರೀತಿಯಲ್ಲಿ ಜೀವನವನ್ನು ಸಾಗಿಸ್ಬೇಕು ಅಂತ ನಿರ್ಧಾರಗಳನ್ನು ತೆಗೆದುಕೊಂಡಿದ್ದೀನಿ, ಪ್ರಾಮಾಣಿಕವಾಗಿ ಬದುಕ್ತೀನಿ. ಹಾಗಾಗಿ ನನಗೆ ಕೊಡುವ ಕರ್ಮ ಫಲ ವರ್ಷ ಇಪ್ಪತ್ನಾಲ್ಕನೇ ಇಸ್ವಿ ತುಂಬ ಕೆಟ್ಟದಾಗತ್ತೆ, ಅನಾಹುತಗಳಾಗತ್ತೆ ಅಂತ ಹೇಳಿ ಎಲ್ಲರೂ ಹೇಳ್ತಾ ಇದ್ದಾರಪ್ಪ ತಂದೆ. ನಾನು ಮಾಡಿರೋ ತಪ್ಪಿಗೆ ಕ್ಷಮೆ ಇರಲಿ, ಒಮ್ಮೆ ನನ್ನನ್ನು ಕ್ಷಮಿಸಿ ಬದುಕಕ್ಕೊಂದು ಅವಕಾಶ ಮಾಡಿಕೊಡು, ನನಗೆ ಒಳ್ಳೆಯ ದಾರಿಯಲ್ಲಿ ಸಾಗಬೇಕು ಅಂತ ನಿರ್ಧಾರಗಳನ್ನು ತೆಗೆದುಕೊಂಡಿದ್ದೀನಿ ಅಂತ ಹೇಳಿ ನಾವು ಪ್ರಾರ್ಥನೆ ಮಾಡಿಕೊಂಡು ಸ್ನೇಹಿತರೆ, ಅದನ್ನು ನಿಮ್ಮ ಊರಲ್ಲಿರೋ ಆಂಜನೇಯನ ದೇವಸ್ಥಾನ ಇಲ್ಲ ಶನಿದೇವರ ದೇವಸ್ಥಾನ ಇದ್ರೆ ಅಲ್ಲಿ, ಇಲ್ಲ ಇವೆರಡೂ ದೇವಸ್ಥಾನ ಇಲ್ಲ ಅಂದರೆ ಗುರುವಿನ ದೇವಸ್ಥಾನ, ಈ ಮೂರು ದೇವಸ್ಥಾನಗಳಿಗೆ ನೀವು ಆ ಎಳ್ಳನ್ನು ಕೊಟ್ಟು ಪ್ರಾರ್ಥನೆ ಮಾಡ್ಕೊಂಡು ಬರ್ರಿ. ನಿಮ್ಮ ಯಥಾಶಕ್ತಿ ಯಥಾಭಕ್ತಿ ನಿಮ್ಮ ಕೈಯಲ್ಲಿ ಏನು ದಕ್ಷಿಣೆ ಕೊಡಬೇಕು ಅಂತ ಅನ್ಸುತ್ತೆ ಅದ್ರ ಜೊತೆಗೆ ಸೇರಿಸಿ ಅದನ್ನು ಅವರಿಗೆ ಕೊಟ್ಟು, ಅಲ್ಲಿ ಏನು ಪೂಜೆ ಮಾಡ್ತಾರಲ್ಲ ಅವರಿಗೆ ಕೊಟ್ಟು ನಮಸ್ಕಾರ ಮಾಡ್ಕೊಂಡು ಬರ್ರಿ. ಖಂಡಿತವಾಗಿಯೂ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಸ್ನೇಹಿತರೆ. ಹೋಮ ಹವನ ಮಾಡಿಸಿ ಲಕ್ಷಗಟ್ಟಲೆ ದುಡ್ಡು ಖರ್ಚು ಮಾಡಿದ ತಕ್ಷಣನೇ ನಾವು ಅದರಿಂದ ಆ ಸಮಸ್ಯೆಗಳಿಂದ ಹೊರಗೆ ಬರಲ್ಲ. ಕರ್ಮಫಲದಾತ ಅವಕ್ಕೆಲ್ಲ ಪ್ರಸನ್ನರಾಗಲ್ಲ ಅವರು. ಅವು ಶಿಕ್ಷೆ ಏನು ಕೊಡ್ಬೇಕು ಅದನ್ನು ಕೊಟ್ಟೇ ಕೊಡ್ತಾರೆ. ಆದರೆ ನಾವು ಅಂತರಂಗದಿಂದ ಪರಿಶುದ್ಧತೆಯನ್ನು ಹೊಂದುತ್ತೀವಿ, ಒಳ್ಳೆ ದಾರಿಯಲ್ಲಿ ನಡಿತೀವಿ, ಇನ್ನೆಂದಿಗೂ ತಪ್ಪು ಮಾಡಲ್ಲ, ನಮ್ಮನ್ನು ನಾವು ತಿದ್ಕೊಂಡು ಬಾಳ್ತೀವಿ ಅಂತ ಹೇಳಿ ನಾವು ಏನು ಪಶ್ಚಾತ್ತಾಪ ಪಟ್ಟು ಒಂದು ಪ್ರಾರ್ಥನೆ ಮಾಡ್ತೀವಲ್ಲ, ಅದಕ್ಕೆ ಶನಿದೇವರು ಕರುಣಾಮಯ ಆಗಿದ್ದಾರೆ, ಅವರು ಸಹ ಪ್ರೇಮಮಯ ಆಗಿದ್ದಾರೆ. ಅವರು ಅಂತಹದಕ್ಕೆ ಒಲಿತಾರೆ. ಅವರ ದೇಹ ಎಷ್ಟೇ ಕಠೋರವಾಗಿ ಕಾಣ್ಬೋದು, ಅವರ ಬಣ್ಣ ನಮಗೆ ಹೆದರಿಕೆಯನ್ನು ತರಿಸ್ಬೋದು, ಆದರೆ ಅವರ ಮನಸ್ಸಿದೆಯಲ್ಲ ಬಹಳ ಸಹೃದಯ, ಅದು ಅದು ಬಹಳ ಕರುಣಾಮಯ ಆಗಿರುತ್ತೆ ಸ್ನೇಹಿತರೆ. ಅದನ್ನು ಮಾತ್ರ ನಾವು ಮರೆಯೋ ಹಾಗಿಲ್ಲ. ಅವರು ಅವ್ರು ಬಂದಿದ್ದಾರೆ ಅಂದರೆ ಹೇಗೆ ಗೊತ್ತಾ ಅವ್ರ ವಿಚಾರ, ಅವರು ನಮ್ಮ ತಪ್ಪುಗಳಿಗೆ ಶಿಕ್ಷೆ ಕೊಡ್ಲಿಕ್ಕೆ ಬಂದಿರ್ತಾರೆ ಸ್ನೇಹಿತರೆ. ತುಂಬ ಅವಕಾಶಗಳನ್ನ ಕೊಟ್ಟಿರ್ತಾರೆ ಅವ್ರ ಜೀವನದಲ್ಲಿ ನಮಗೆ ಸಾಗಬೇಕಾದ್ರೆ, ಇದು ತಪ್ಪು, ಇದು ಸರಿ, ಇದನ್ನ ಮಾಡಬೇಡ ಅಂತ. ಅವೆಲ್ಲ ಅವಕಾಶಗಳನ್ನ ಮೆಟ್ಟಿ ನಿಂತು ನಾವು ತಪ್ಪು ಮಾಡಿರ್ತೀವಲ್ಲ, ಆಗ ನೀನು ಶಿಕ್ಷೆಗೆ ಅರ್ಹ, ನಿನಗೆ ನಾನು ಶಿಕ್ಷೆ ಕೊಟ್ಟೇ ಕೊಡ್ತೇನೆ, ನನ್ನ ಶಿಕ್ಷೆಯಿಂದ ನೀನು ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಆಗ ಅವರು ನಮ್ಮ ಜೀವನದಲ್ಲಿ ಬಂದು ಶಿಕ್ಷೆ ಕೊಡ್ಲಿಕ್ಕೆ ಶುರು ಮಾಡ್ತಾರೆ. ಅಂತಹ ಸಮಯದಲ್ಲಿ ನಾವು ಪರಿವರ್ತನೆಗೊಳ್ಳೋದಾದ್ರೆ ಯಾವುದೇ ರೀತಿಯ ಹೋಮ ಹವನ ಮಾಡಿಸೋದ್ರಿಂದ ಪರಿಹಾರ ಸಿಗಲ್ಲ ಬಿಡ್ರಿ. ನಾವು ಪರಿ ಅವರನ್ನ ಪ್ರಸನ್ನರಾಗಿಸ್ಬೇಕು ಅಂದ್ರೆ ನಮ್ಮ ಮನಸ್ಸಿಂದ, ನಮ್ಮ ಅಂತರಂಗದಿಂದ ಶುದ್ಧಿ ಆಗ್ಬೇಕು. ನಾನು ಮಾಡಿದ ತಪ್ಪುಗಳಿಗೆ ಕ್ಷಮೆ ಇರಲಿ ತಂದೆ, ಇನ್ ಮುಂದೆ ನನ್ನ ಜೀವನದಲ್ಲಿ ಯಾವುದೇ ರೀತಿ ತಪ್ಪುಗಳನ್ನ ಮಾಡಲ್ಲ, ಒಳ್ಳೆ ದಾರಿಯಲ್ಲಿ ಸಾಗೋ ತೀರ್ಮಾನವನ್ನು ತಗೊಂಡಿದ್ದೀನಿ, ಗುರುವಿನ ಮಾರ್ಗದರ್ಶನದೊಂದಿಗೆ ನನ್ನ ಜೀವನವನ್ನ ಸಾಗಿಸ್ತಾ ಇದ್ದೀನಿ, ಹಾಗಾಗಿ ನನ್ನ ತಪ್ಪುಗಳನ್ನು ಒಮ್ಮೆ ಕ್ಷಮಿಸಿ ನನಗೆ ಬದುಕಲು ಒಂದು ರೀತಿ ನೀತಿ ಒಂದು ಮಾರ್ಗವನ್ನು ಮಾಡಿಕೊಡು ಅಂತ ಹೇಳಿ ನಾವು ಪ್ರಾರ್ಥನೆ ಮಾಡ್ಕೊಂಡಿದ್ರೆ ಖಂಡಿತವಾಗಿ ತುಂಬಾ ದೊಡ್ಡ ಪ್ರಮಾಣದಲ್ಲಿ ಶಿಕ್ಷೆ ಕೊಡಬೇಕು ಅಂತ ಹೇಳಿ ಬಂದಿರೋ ಶನಿ ಪರಮಾತ್ಮ ಸಣ್ಣದಾಗಿ ಒಂದು ಪೆಟ್ಟು ಕೊಟ್ಟು ನಮಗೆ ಪಾಠವನ್ನ ಮತ್ತೊಮ್ಮೆ ಈ ರೀತಿ ತಪ್ಪು ಮಾಡಬೇಡ ಅಂತೇಳಿ ಮತ್ತೊಂದು ಅವಕಾಶ ಕೊಟ್ಟು ನಮಗೆ ಆಶೀರ್ವಾದವನ್ನು ಮಾಡ್ತಾರೆ ಸ್ನೇಹಿತರೆ. ಈ ನಂಬಿಕೆಯನ್ನು ನಾವು ಕಳ್ಕೋಬಾರ್ದು. ನಮ್ಮ ನಂಬಿಕೆ ವಿಶ್ವಾಸ ಯಾವುದೇ ರೀತಿ ಯಾವ ರೀತಿ ಇರುತ್ತೋ ಅದಕ್ಕೆ ತಕ್ಕ ಫಲಗಳನ್ನೇ ನಮಗೆ ಸಿಗುತ್ತೆ ಸ್ನೇಹಿತರೆ. ಹಾಗೆ ಅಮಾವಾಸ್ಯೆ ದಿನ ನಾವು ಎಳ್ಳನ್ನು ದಾನ ಮಾಡೋದ್ರಿಂದ ನಮ್ಮ ಪಿತೃಗಳು ಸಹ ಪ್ರಸನ್ನರಾಗ್ತಾರೆ. ದಾನದಿಂದ ನಮ್ಮ ಕರ್ಮಗಳು ಕಳೀತವೆ. ಹಾಗಾಗಿ ಎಳ್ಳನ್ನು ದಾನ ಮಾಡಿದ್ರೆ ಬಹಳ ಶ್ರೇಯಸ್ಸಿದೆ. ಅದನ್ನು ಹಳದಿ ವಸ್ತ್ರದಲ್ಲಿ ಗುರುವಿನ ಪಾದ ಕಟ್ಟಿ ಗುರುವಿನ ಪಾದಗಳ ಮೇಲೆ ಇಟ್ಟು ಈ ರೀತಿ ಎಲ್ಲ ಪ್ರಾರ್ಥನೆ ಮಾಡ್ಕೊಂಡು ಅದನ್ನ ಮಂದಿರಕ್ಕೆ ಕೊಟ್ಟು ಬರ್ರಿ. ಖಂಡಿತವಾಗಿ ನಿಮ್ಮ ಜೀವನ ಅದ್ಭುತವಾದ ರೀತಿಯಲ್ಲಿ ಪರಿ ಒಳ್ಳೆ ರೀತಿಯಲ್ಲಿ ಸಾಗ್ತಾ ಹೋಗುತ್ತೆ ಸ್ನೇಹಿತರೆ. ನಮ್ಮ ಮನಸ್ಸಿನ ಆಲೋಚನೆಗಳಿಗೆ ತಕ್ಕ ಫಲವೇ ನಮಗೆ ಸಿಗೋದು. ಹಾಗಾಗಿ ಈ ರೀತಿ ಒಂದು ಹೊಸದೊಂದು ಒಂದು ಒಳ್ಳೆಯ ರೀತಿಯಲ್ಲಿ ಆಲೋಚನೆ ನಾವು ಮಾಡ್ಕೊಂಡಿದ್ದೀವಿ ಅಂದ್ರೆ ಖಂಡಿತವಾಗಿ ಅದಕ್ಕೆ ತಕ್ಕ ಫಲಗಳೇ ಸಿಗ್ತವೆ. ಒಂದಂತೂ ಸತ್ಯ ಸ್ನೇಹಿತರೆ, ಶನಿದೇವರು ಈ ವರ್ಷ ಶನಿದೇವರ ವರ್ಷ ಯಾರಿಗೆಲ್ಲ ಏನೆಲ್ಲ ಕೆಡಕಾಗತ್ತೆ ಅಂತ ಹೇಳಿ ನಾವು ಅಂದಿದ್ದಾರೆ, ಭವಿಷ್ಯ ನೋಡ್ತಿದ್ದಾರೆ ಅಂದ್ರೆ ಅದನ್ನೂ ಸಹ ನೀವು ನಿಮ್ಮ ಒಳ್ಳೆಯ ಕರ್ಮಗಳಿಂದ ತಿರುವ ಮುರುವ ಮಾಡಿ ಜೀವನವನ್ನು ಮಾಡ್ಬೋದು ಸ್ನೇಹಿತರೆ. ಅಷ್ಟೊಂದು ಹೇಳ್ತೀನಿ. ಅಂದ್ರೆ ನಂಬಿಕೆ ದೃಢವಾಗಿರ್ಬೇಕು. ಯಾರೋ ಏನೋ ಭವಿಷ್ಯ ನೋಡ್ತಿದ್ದಾರೆ ಇದು ಕೆಟ್ಟದಾಗತ್ತೆ ಅಂದ್ರೆ ಆ ಭವಿಷ್ಯನೂ ಸಹ ನೀವು ಉಲ್ಟಾ ಹೊಡೆಯ ಹಾಗೆ ಮಾಡಬೇಕು ಅಂದ್ರೆ ನಿಮ್ಮಲ್ಲಿ ಅದ್ಭುತವಾದ ಬದಲಾವಣೆಗಳನ್ನ ಕಂಡ್ಕೊಳ್ಬೇಕು. ನೀವು ನಡೆಯೋ ದಾರಿ, ಯೋಚಿಸುವ ರೀತಿ ನೀತಿಗಳು ಎಲ್ಲದರಲ್ಲೂ ನೀವು ಬದಲಾವಣೆ ತಂದ್ಕೊಂಡಿದ್ದೇ ಆದ್ರೆ ಖಂಡಿತವಾಗಿ ಅವ್ರು ನುಡಿದಿರೋ ಭವಿಷ್ಯನೂ ಸಹ ನೀವು ಉಲ್ಟಾ ಪಲ್ಟಾ ಮಾಡಿ ಜೀವನವನ್ನ ಬದುಕಬಹುದು ಸ್ನೇಹಿತರೆ. ಅಂದ್ರೆ ಯಶಸ್ಸನ್ನೋದು ನಾವು ಹೋಮ ಹವನ ಮಾಡೋದ್ರಿಂದ ಸಿಗಲ್ಲ. ಯಶಸ್ಸನ್ನೋದು ನಮ್ಮ ಮನಸ್ಸಿನ ಅಭಿವೃದ್ಧಿ, ಅಂದ್ರೆ ನಮ್ಮ ಮನಸ್ಸನ್ನ ಶುದ್ಧತೆಯ ಕಡೆಗೆ ಸಾಗಿಸೋದ್ರ ಕಡೆಗೆ, ಒಳ್ಳೆಯ ಆಲೋಚನೆಗಳನ್ನ ಮಾಡೋದ್ರ ಕಡೆಗೆ ಅದ್ರ ಕಡೆಯಿಂದ ನಾವು ಯಶಸ್ಸನ್ನ ಪಡಿತೀವಿ ಅನ್ನೋದು ನಮ್ಮ ಮನಸ್ಸಲ್ಲಿ ದೃಢವಾಗ್ತಾ ಹೋದ್ರೆ ಅದಕ್ಕೆ ತಕ್ಕ ಫಲಗಳೇ ಸಿಗ್ತವೆ ಸ್ನೇಹಿತರೆ. ಹಾಗಾಗಿ ಯಾವುದೇ ರೀತಿ ಭಯ ಪಡೋ ಅವಶ್ಯಕತೆ ಇಲ್ಲ. ಇದೊಂದು ಪರಿಹಾರ ಮಾಡ್ಕೊಡ್ರಿ. ಗುರುವಾರನೇ, ವರ್ಷದ ಮೊದಲನೇ ಗುರುವಾರ ಎಳ್ಳಮಾವಾಸ್ಯೆ ಬಂದಿರೋದು ನಮ್ಮ ಅದೃಷ್ಟನೇ ಸರಿ. ಗುರುವಿನ ಅನುಗ್ರಹ ಆಶೀರ್ವಾದ ಬಲದೊಂದಿಗೆ ನಾವು ಶನಿದೇವರಲ್ಲಿ ಒಂದು ಪ್ರಾರ್ಥನೆ ಮಾಡಿಕೊಂಡು ಈ ರೀತಿ ಒಂದು ಸೇವೆಯನ್ನು ಅರ್ಪಿಸಿದ್ರೆ, ಈ ರೀತಿ ನಾವು ನಮ್ಮ ಜೀವನದಲ್ಲಿ ಬದಲಾವಣೆಗಳನ್ನ ಮಾಡಿಕೊಂಡು ಸಾಗಿದ್ರೆ ಖಂಡಿತವಾಗಿಯೂ ಶನಿದೇವರ ಕೃಪೆ, ಅನುಗ್ರಹ, ಆಶೀರ್ವಾದ ನಮಗೆ ಸಿಗುತ್ತೆ. ಹಾಗೆ ಗುರುವಿನ ಮಾರ್ಗದರ್ಶನದಲ್ಲಿ, ಗುರುವಿನ ರಕ್ಷಣೆಯಲ್ಲಿ ನಾವು ನಮ್ಮ ಎಲ್ಲ ಜೀವನವನ್ನು ಒಳ್ಳೆಯ ರೀತಿಯಲ್ಲಿ ಸಾಗಿಸ್ಕೊಂಡು ಹೋಗ್ಬೋದು ಸ್ನೇಹಿತರೆ. ಯಾವುದೇ ರೀತಿ ಅನುಮಾನ ಪಡಬೇಡ್ರಿ. ಈ ರೀತಿಯಾದ ಒಂದು ಸಣ್ಣ ಸಣ್ಣ ಒಳ್ಳೊಳ್ಳೆಯ ಆಲೋಚನೆಗಳನ್ನ ನಮ್ಮ ಮನಸ್ಸಲ್ಲಿ, ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಳ್ತಾ ಬಂದ ಬಂದ ಹಾಗೆಯೇ ನಮ್ಮ ಜೀವನ ಅಭಿವೃದ್ಧಿಯ ಯಶಸ್ಸಿನ ಕಡೆಗೆ ಹೋಗುತ್ತೆ, ನೆಮ್ಮದಿ ಸಂತೋಷದ ಕಡೆಗೆ ಸಾಗತ್ತೆ. ಅದನ್ನ ನಾವು ಮರಿಬಾರ್ದು. ಅದು ಬಿಟ್ಟು ನಾವು ತುಂಬಾ ಸಮಸ್ಯೆಯಲ್ಲಿದ್ದೀವಿ, ಹಾಗೆ ಆ ಭವಿಷ್ಯ ನೋಡಿದ್ರು ಈ ಭವಿಷ್ಯ ನೋಡಿದ್ರು ಹಾಗೆ ದುಡ್ಡು ಖರ್ಚು ಮಾಡೋದ್ರಿಂದ ನಾನು ಸರಿ ಆಗ್ತೀನಿ ಅಂತ ಹೇಳಿ ನಾವು ಅಂತ ಹೇಳಿ ಆ ರೀತಿ ದುಡ್ಡು ಖರ್ಚು ಮಾಡ್ಕೊಂಡು ಸರಿಯಾಗೋದಾದ್ರೆ ಪ್ರಪಂಚದಲ್ಲಿ ಒಳ್ಳೆತನ ಒಳ್ಳೆಯದು ಅನ್ನೋದು ಇರ್ತಾನೆ ಇರ್ಲಿಲ್ಲ, ಒಳ್ಳೆ ಕರ್ಮ ಮಾಡೋರು ಇರ್ತಾನೆ ಇರ್ಲಿಲ್ಲ. ಇವತ್ತು ತಪ್ಪು ಮಾಡಿ, ಇವತ್ತು ಇಡೀ ದಿನ ತಪ್ಪು ಮಾಡಿ ನಾಳೆ ಬೆಳಗ್ಗೆ ದುಡ್ಡು ಕೊಟ್ರೆ ಸರಿಯಾಗತ್ತೆ ಬಿಡು, ಪಾಪ ಎಲ್ಲ ಕಳ್ದೋಗತ್ತೆ ಅನ್ನೋ ರೀತಿಲಿ ಭಗವಂತ ನ್ಯಾಯವನ್ನ ಸೃಷ್ಟಿಯನ್ನ ಸೃಷ್ಟಿ ಮಾಡಿಲ್ಲ ಸ್ನೇಹಿತರೆ. ನಾವೇನ್ ಮಾಡ್ತೀವಲ್ಲ ಅದಕ್ಕೆ ತಕ್ಕ ಫಲಗಳನ್ನ ಕೊಡ್ಲಿಕ್ಕೆ ಅವ್ರು ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮ ಸುತ್ತ ಮುತ್ತ ಬಂದೇ ಬರ್ತಾರೆ ಸ್ನೇಹಿತರೆ. ಇದ್ದೇ ಇದ್ದಾರೆ ಅವರು, ನಮ್ಮ ಸುತ್ತಮುತ್ತನೇ ಇದ್ದಾರೆ. ಭಗವಂತನ ಪ್ರೇರಣೆ ಊರ್ಜೆಗಳು ನಮ್ಮ ಸುತ್ತಮುತ್ತನೇ ಇದೆ. ಅದನ್ನ ನಾವು ಯಾವ ರೀತಿ ಸ್ವೀಕರಿಸ್ತೀವಿ ಅನ್ನೋದು ನಮ್ಮ ಬುದ್ಧಿವಂತಿಕೆಗೆ, ನಮ್ಮ ಜ್ಞಾನಕ್ಕೆ ಬಿಟ್ಟಿದ್ದು. ನಮ್ಮ ಸುತ್ತ ಮುತ್ತ ಇರುವ ಭಗವಂತನ ಊರ್ಜೆಗಳನ್ನ ನಾವು ಲೆಕ್ಕಿಸದೆ ಮತ್ತೆ ಮದಮೋಹ ಮತ್ಸರ ಕಾಮಾದಿ ಬೈಕಿಗಳಿಗೆ ಸಿಲುಕಿ ತಪ್ಪು ಮಾಡ್ತಾ ಇದ್ದೀವಿ ಅಂದ್ರೆ ಖಂಡಿತವಾಗಿಯೂ ಅವ್ರು ನಮ್ಮ ಸುತ್ತ ನೋಡ್ತಾ ಇರ್ತವೆ, ಆದ್ರೆ ಹತ್ರ ಬರಲ್ಲ. ಯಾವತ್ತೂ ನಮ್ಮ ಮುಟ್ ನಮ್ಗೆ ಒಳ್ಳೇದ್ ಮಾಡಲ್ಲ, ನಮ್ಮ ಸುತ್ತ ಇರ್ತವೆ. ಆಯ್ಕೊಳ್ಳಿ, ಈ ಪ್ರಪಂಚದಲ್ಲಿ ಕೆಟ್ಟದು ಇದೆ, ಒಳ್ಳೇದು ಇದೆ, ಆರಿಸ್ಕೊಳ್ಳೋದು ನಮಗೆ ಬಿಟ್ಟಿದ್ದು ಅಲ್ವಾ. ಭಗವಂತ ಎಲ್ಲಾ ರೀತಿಯಲ್ಲೂ ಇಟ್ಟಿದ್ದಾನೆ ನೋಡ್ರಿ. ಈಗ ಉದಾಹರಣೆಗೆ ಈ ಫೋನ್ ನಮ್ಮ ಕೈಯಲ್ಲಿದೆ ಅಲ್ವಾ, ಇದರಲ್ಲಿ ಕೆಟ್ಟದು ಇದೆ, ಕೆಟ್ಟದನ್ನು ನೋಡ್ಬೋದು, ಒಳ್ಳೇದನ್ನು ನೋಡ್ಬೋದು ಅಲ್ವಾ. ನಾವಿದ್ರಲ್ಲಿ ಯಾವ ರೀತಿ ಆಯ್ಕೆ ಮಾಡ್ಕೊಂಡು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತೀವೋ ಅದೇ ರೀತಿ ನಮಗಿದು ಉಪಯೋಗಕ್ಕೆ ಬರುತ್ತೆ. ನಮ್ಮ ಇಡೀ ಪ್ರಪಂಚವೇ ನಮ್ಮ ಕೈಯಲ್ಲಿದ್ದ ಹಾಗೆ ಈ ಫೋನ್ ಇದ್ರೆ, ಈ ಫೋನು ಇಡೀ ಪ್ರಪಂಚವನ್ನ, ಈ ಪ್ರಪಂಚದಲ್ಲಿ ಏನೇನಾಗುತ್ತೆ, ಏನೇನು ಕೆಟ್ಟದಿದೆ, ಏನೇನು ಒಳ್ಳೇದಿದೆ ಎಲ್ಲವನ್ನ ತೋರಿಸುತ್ತೆ. ಇದೇ ನಮ್ಮ ಕೈಯಲ್ಲಿದೆ ಅಲ್ವಾ. ಈಗ ಈ ಪ್ರಪಂಚವನ್ನೇ ನಮ್ಮ ಕೈಯಲ್ಲಿ ಭಗವಂತ ಇಟ್ಟುಬಿಟ್ಟಿದ್ದಾರೆ. ಈಗ ಇದರಲ್ಲಿ ನೀನು ಏನು ಆರಿಸ್ಕೊಂತೀಯ ನಿನಗೆ ಬಿಟ್ಟಿದ್ದು, ಒಳ್ಳೆಯದನ್ನಾದರೂ ಆರಿಸ್ಕೋ, ಕೆಟ್ಟದನ್ನಾದ್ರೂ ಆರಿಸ್ಕೋ, ಆಯ್ಕೆ ನಿನಗೆ ಬಿಟ್ಟಿದ್ದೀನಿ. ಇದನ್ನು ಫೋನನ್ನು ನಿನಗೆ ಕೊಟ್ಟಿದ್ದೀನಿ, ಆಯ್ಕೆನೂ ನಿನಗೆ ಬಿಟ್ಟಿದ್ದೀನಿ. ಹಾಗೆ ಸ್ನೇಹಿತರೆ, ಇದರಲ್ಲಿ ಈ ಫೋನಲ್ಲಿ ನಾವು ಒಳ್ಳೆಯದನ್ನು ಆಯ್ಕೆ ಮಾಡಿಕೊಂಡು ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಒಳ್ಳೆಯ ರೀತಿಯಲ್ಲಿ ಬಾಳ್ಬೋದು. ಇಲ್ಲ ನಾನು ಕೆಟ್ಟದನ್ನು ಆಯ್ಕೆ ಮಾಡಿಕೊಂಡು ಕೆಟ್ಟ ರೀತಿಯಲ್ಲಿ ನಮ್ಮನ್ನು ಬದುಕನ್ನು ಕಾಣ್ಕೋಬೋದು. ಹಾಗೆ ಸ್ನೇಹಿತರೆ, ಎರಡು ಭಗವಂತ ಎರಡು ಆಯ್ಕೆಗಳನ್ನು ನಮಗೆ ಇಟ್ಟಿರ್ತಾರೆ. ನಾವು ಯಾವ ಆಯ್ಕೆಯನ್ನು ಮಾಡ್ಕೊಳ್ತೀವೋ ಅದೇ ರೀತಿ ಫಲಗಳನ್ನು ನಮಗೆ ಕೊಡ್ತಾ ಹೋಗ್ತಾರೆ ಸ್ನೇಹಿತರೆ. ಹಾಗಾಗಿ ಯಾರು ಯಾವುದೇ ರೀತಿ ಭಯವನ್ನು ಪಡೋದು ಬೇಡ. ಈ ರೀತಿ ಎಳ್ಳನ್ನು ಬೆರೆಸಿ ಸ್ನಾನ ಮಾಡ್ಕೊಳ್ರಿ. ಹಾಗೆ ಗುರುವಿನಲ್ಲಿ ಪ್ರಾರ್ಥನೆ ಮಾಡಿಕೊಂಡ್ರೆ, ಹಾಗೆ ಹಳದಿ ವಸ್ತ್ರದಲ್ಲಿ ಎಳ್ಳನ್ನು ಹಾಕಿ ಕಟ್ಟಿ ಗುರುವಿನ ಎದುರಿಗಿಟ್ಟು ಪ್ರಾರ್ಥನೆ ಮಾಡಿಕೊಂಡು ನಂತರ ಅದನ್ನು ಶನಿದೇವರ ದೇವಸ್ಥಾನ ಇಲ್ಲ ಆಂಜನೇಯನ ದೇವಸ್ಥಾನ ಇಲ್ಲ ಗುರುವಿನ ದೇವಸ್ಥಾನಕ್ಕೆ ತೆಗೆದುಕೊಂಡು ಹೋಗಿ ಕೊಟ್ಟು ನಮಸ್ಕಾರವನ್ನು ಮಾಡಿಕೊಂಡು ನಿಮ್ದು ಯಾವುದೇ ಇಚ್ಛೆ ಇರುತ್ತಲ್ಲ ಆ ಇಚ್ಛೆಗಳ ಪ್ರಾರ್ಥನೆಯನ್ನ ಮಾಡ್ಕೊಂಡು ಬನ್ರಿ. ಖಂಡಿತವಾಗಿಯೂ ಆ ಇಚ್ಛೆಗಳು ಮುಂದಿನ ಅಮಾವಾಸ್ಯೆ ಒಳಗೆ ಇಲ್ಲ ಒಂದು ಹದಿನೈದು ದಿವಸನೇ ಆಗಲಿ, ಇಲ್ಲ ನಿಮ್ಮ ಪರಿಶುದ್ಧತೆಯ ಭಾವಕ್ಕೆ ಒಂದೇ ದಿನಕ್ಕೆ ಫಲ ಸಿಕ್ಕರೂ ಸಿಗ್ಬೋದು ಸ್ನೇಹಿತರೆ. ಯಾವ ರೀತಿ ಬದಲಾವಣೆಯನ್ನು ತಂದ್ಕೊಂಡು ಯಾವ ರೀತಿ ಪ್ರಾರ್ಥನೆಯನ್ನ ಮಾಡ್ತೀವಿ ಅನ್ನೋದು ಭಗವಂತನಿಗೆ ಅಳೆಯೋ ಶಕ್ತಿ ಇದ್ದೇ ಇದೆ ಅಲ್ವಾ? ಅದಕ್ಕೆ ತಕ್ಕ ಫಲಗಳನ್ನ ಅವ್ರು ಕೊಟ್ಟೇ ಕೊಡ್ತಾರೆ ಸ್ನೇಹಿತರೆ. ಈ ಕ್ಷಣ ಏನು ಮುಂದಿನ ಕ್ಷಣ ನಮ್ಮ ಜೀವನದಲ್ಲಿ ಏನು ನಡೆಯುತ್ತೆ ಅನ್ನೋದನ್ನು ನಮಗೆ ತಿಳಿಯೋಕ್ಕೆ ಆಗಲ್ಲ. ಅಂದಮೇಲೆ ನಾವು ಮನಸ್ಸಿನ ಆಲೋಚನೆಗಳನ್ನ ಶುದ್ಧತೆಯೊಂದಿಗೆ ಇಟ್ಕೊಂಡಿದ್ದೀವೋ ಇಲ್ಲವೋ, ಒಳ್ಳೆಯ ರೀತಿಯಲ್ಲಿ ಸಾಕ್ತೀವೋ ಇಲ್ಲವೋ, ಇವತ್ತೇನಾದ್ರೂ ಒಂದು ದಿನಕ್ಕೋಸ್ಕರ ಮಾಡ್ತಾ ಇದೀವೋ ಎಲ್ಲವನ್ನ ಭಗವಂತ ಅಳಿತಾರೆ, ಅದಕ್ಕೆ ತಕ್ಕ ಫಲಗಳನ್ನೇ ಕೊಡ್ತಾರೆ. ಹಾಗಾಗಿ ಆದಷ್ಟು ನಾವು ಇಡೀ ಜೀವನ ಪೂರ್ತಿ ನಮ್ಮ ಕೊನೆ ಉಸಿರಿರೋವರೆಗೂ ನಾವು ಒಳ್ಳೆ ರೀತಿಯಲ್ಲಿ ಜೀವನ ಮಾಡಬೇಕು, ಒಳ್ಳೆಯ ಆಲೋಚನೆ ಮಾಡಬೇಕು, ಒಳ್ಳೆಯ ಉದ್ದೇಶಗಳನ್ನ ಇಟ್ಕೊಂಡು ಒಳ್ಳೆಯ ರೀತಿ ನೀತಿ ನಡವಳಿಕೆಯಿಂದ ಸಾಗಬೇಕು ಅಂತ ಹೇಳಿ ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಳ್ತಾ ಬಂದ್ರೆ ಖಂಡಿತವಾಗಿಯೂ ಅದಕ್ಕೆ ತಕ್ಕ ಫಲಗಳನ್ನೇ ಗುರುಗಳು ಕೊಡ್ತಾರೆ ಸ್ನೇಹಿತರೆ. ನಮ್ಮ ಜೀವನದಲ್ಲಿ ಈಗ ಗುರು ಬಂದಿದ್ದಾರಲ್ವಾ, ಗುರುವಿನ ಬಲ, ಅನುಗ್ರಹ, ಆಶೀರ್ವಾದ ನಮ್ಮ ಜೊತೆಗಿದ್ದೇ ಇದೆ. ಅವರ ಮಾರ್ಗದರ್ಶನದೊಂದಿಗೆ ನಮ್ಮ ಜೀವನವನ್ನು ಪರಿಪೂರ್ಣಗೊಳಿಸ್ಕೊಳ್ಳೋಣ. ಹಾಗೆ ಶನಿದೇವರ ಕೃಪೆ, ಅನುಗ್ರಹ, ಆಶೀರ್ವಾದವನ್ನು ಪಡ್ಕೊಂಡು ಒಳ್ಳೆಯ ರೀತಿಯಲ್ಲಿ ಆ ಕರ್ಮಫಲದಾತ ನಮಗೆ ಒಳ್ಳೆಯ ಕರ್ಮಗಳನ್ನ ಕೊಟ್ಟೇ ಕೊಡ್ತಾರೆ. ಹಾಗೆ ನಮ್ಗೆ ಏನೇ ಸಮಸ್ಯೆ ಇದ್ರೂ ಅದಕ್ಕೆ ಪರಿಹಾರವನ್ನು ಸೂಚನೆ ಮಾಡಿ ನಮ್ಮ ಜೀವನದಲ್ಲಿ ನಮ್ಮ ಜೀವನದಲ್ಲಿ ಕಾಣಲಾಗದ ಯಶಸ್ಸನ್ನ ಪೂರ್ಣಗೊಳಿಸ್ಕೊಟ್ಟು ಹೋಗ್ತಾರೆ ಅನ್ನೋ ಭರವಸೆಯೊಂದಿಗೆ ನಾವು ಸಾಗೋಣ ಸ್ನೇಹಿತರೆ. ಹಾಗಾದ್ರೆ ಈಗೆಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.